ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತಿನ ಒಂದು ತರಗತಿಯಲ್ಲಿ ನಾವು Ratio and proportion ಬಗ್ಗೆ ನೋಡೋಣ, ಅನುಪಾತ ಮತ್ತು ಸಮಾನುಪಾತ. ಹಿಂದಿನ ಒಂದು ತರಗತಿಯಲ್ಲಿ ಎರಡು ಕ್ಲಾಸ್ಗಳನ್ನು ಮಾಡೀನಿ ಅನುಪಾತ ಮತ್ತು ಸಮಾನುಪಾತದಲ್ಲಿ. ಇಲ್ಲಿ ಇವತ್ತು ಮೂರನೇ ಒಂದು ಕ್ಲಾಸು ನೋಡ್ರಲ್ಲಿ. ಈ ಮೊದಲೇ ಒಂದು ಪ್ರಶ್ನೆ ನೋಡ್ರಿ, ಮೂರನೇ ಕ್ಲಾಸಿನಲ್ಲಿ ಏನಿದೆ ಪ್ರಶ್ನೆ? ಒಂದು ಸಂಖ್ಯೆಯನ್ನ ಒಂಬತ್ತು ಅನುಪಾತ ಐದರ ಒಂದು ಅನುಪಾತದಲ್ಲಿ ವಿಂಗಡಿಸಲಾಗಿದೆ. ಪ್ರತಿ ಸಂಖ್ಯೆಗೆ ಎಂಟನ್ನು ಸೇರಿಸಿದಾಗ ಅನುಪಾತವು ಐದು ಅನುಪಾತ ಮೂರು ಆಗುತ್ತದೆ. ಹಾಗಾದರೆ ಎರಡು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ಸ್ ಅನ್ನು ನೋಡ್ಬೋದು. ಆಪ್ಷನ್ಸ್ ಎ ಎಂಬತ್ತು, ಆಪ್ಷನ್ಸ್ ಬಿ ಎಪ್ಪತ್ತೆರಡು, ಆಪ್ಷನ್ ಸಿ ಅರವತ್ತೊಂಬತ್ತು, ಆಪ್ಷನ್ಸ್ ಡಿ ಎಂಬತ್ತೊಂದಿದೆ. ನೋಡ್ರಲ್ಲಿ ಸ್ನೇಹಿತರೆ, ಈ ಮೊದಲೇ ಒಂದು ಪ್ರಶ್ನೆಯನ್ನು ಬಿಡಿಸ್ತೀನಿ. ಒಂದು ಸಂಖ್ಯೆಯನ್ನ ಒಂಬತ್ತು ಅನುಪಾತ ಐದರ ಒಂದು ಅನುಪಾತದಲ್ಲಿ ಕೊಟ್ಟಿದ್ದಾರೆ. ನೋಡ್ರಲ್ಲಿ, ಈ ಅನುಪಾತಗಳನ್ನು ಬರ್ಕೊಡ್ರಿ. ಒಂಬತ್ತು ಅನುಪಾತ ಐದು ಅಂತ ಬರ್ಕೊಳ್ತೀರಿ. ಅದೇ ರೀತಿ ಪ್ರತಿ ಸಂಖ್ಯೆಗೆ ಎಂಟನ್ನು ಸೇರಿಸಿದಾಗ, ಪ್ರತಿ ಸಂಖ್ಯೆಗೆ ಅಂದ್ರೆ ನಮಗೆ ಮುಂದೆ ನೆಕ್ಸ್ಟ್ ನೋಡ್ರಿ ಪ್ರಶ್ನೆ, ಅನುಪಾತವು ಸೇರಿಸಿದಾಗ ಅನುಪಾತವು ಐದು ಅನುಪಾತ ಮೂರು ಆಗುತ್ತದೆ. ಈ ಸಂಖ್ಯೆಗಳಿಗೆ ಎಂಟನ್ನು ಸೇರಿಸಿದಾಗ ಅನುಪಾತ ಎಷ್ಟು ಬರುತ್ತೆ? ಐದು ಅನುಪಾತ ಮೂರು ಬರ್ತೈತಿ. ಆದ್ರೆ ನಾವು ಇಲ್ಲಿ ಎಂಟನ್ನು ಕೂಡಿಸಲು ಎಂಟನ್ನು ಕೂಡಿಸಲಿಕ್ಕೆ ಬರೋದಿಲ್ಲ. ಇಲ್ಲಿ ಐದು ಅನುಪಾತ ಮೂರು ಅಂತ ಬರ್ಕೊಳ್ತಾರೆ. ಈ ಎರಡೂ ಸಂಖ್ಯೆಗಳ ಒಂದು ಡಿಫ್ರೆಂಟ್ ನೋಡ್ತೀರಿ. ಡಿಫ್ರೆಂಟ್ ನೋಡಿದಾಗ ನಮಗೆ ವ್ಯತ್ಯಾಸ ಬರುತ್ತೆ. ವ್ಯತ್ಯಾಸ ನೋಡ್ಕೊಡ್ರಿ, ಎಷ್ಟು ಬರುತ್ತೆ? ಇಲ್ಲಿ ನಾಲ್ಕು ಬರುತ್ತೆ, ಇಲ್ಲಿ ಎಷ್ಟು ಬರುತ್ತೆ? ಎರಡು ಬರುತ್ತೆ. ಆದರೆ ನಮಗೆ ಈ ಎರಡೂ ಸಂಖ್ಯೆಗಳು ಇಲ್ಲಿ ಡಿಫರೆಂಟ್ ಏನೋ ಬರಬೇಕು, ಸೇಮ್ ಆಗಿ ಬರಬೇಕು. ಸೇಮ್ ಆಗಿ ಬರಬೇಕಾದ್ರೆ ನಾವು ಯಾವ ರೀತಿ ಕಂಡುಹಿಡಬೇಕಂದ್ರೆ ಈ ಎರಡೂ ಸಂಖ್ಯೆಗಳ ಒಂದು ಡಿಫರೆಂಟ್ ನೋಡ್ಕೋರಿ. ಈ ಎರಡೂ ಸಂಖ್ಯೆಗಳಲ್ಲಿ ಡಿಫರೆಂಟ್ ಎಷ್ಟಿದೆ? ಇಲ್ಲಿಯೂ ಸಹಿತ ಎರಡಿದೆ, ಇಲ್ಲಿಯೂ ಸಹಿತ ಎರಡಿದೆ. ಈ ರೀತಿ ಆದ್ರೂ ಮಾಡ್ಕೊಡ್ರಿ, ಈ ರೀತಿ ಆದ್ರೂ ಮಾಡ್ಕೊಡ್ರಿ. ನೋಡ್ರಲ್ಲಿ, ಈ ಎರಡೂ ಸಂಖ್ಯೆಗಳ ಒಂದು ಡಿಫರೆಂಟ್ ನೋಡ್ಕೊಂಡ್ರಿ. ಇಲ್ಲಿ ಅದಲು ಬದಲು ಮಾಡ್ಕೋರಿ. ನಾಲ್ಕು ಅನ್ನೋದು ಈ ಕಡೆ ತೆಗೆದುಕೊಡ್ರಿ, ಎರಡು ಅನ್ನೋದು ಈ ಕಡೆ ಬರೆದುಕೊಡ್ರಿ. ಇಲ್ಲಿ ನಾಲ್ಕನ್ನ ಇಂಟು ನಾಲ್ಕನ್ನ ಮಾಡ್ಕೊಳ್ತೀರಿ, ಇಲ್ಲಿ ಇಂಟು ಎರಡನ್ನ ಮಾಡ್ಕೊಳ್ತೀರಿ. ಇಂಟು ಎರಡನ್ನ ಮಾಡಿಕೊಂಡಾಗ ನೀವು ಒಂಬತ್ತು ಎರಡಲೇ ಹದಿನೆಂಟು ಅನುಪಾತ ಐದು ಎರಡಲೇ ಎಷ್ಟು? ಹತ್ತು. ಐದು ನಾಲ್ಕಲೇ ಎಷ್ಟು? ಐದು ನಾಲ್ಕಲೇ ಇಪ್ಪತ್ತು. ಅನುಪಾತ ನಾಲ್ಕು ಮೂರಲೇ ಹನ್ನೆರಡು. ಎಷ್ಟು ಬಂತು ನಮಗೆ? ಹದಿನೆಂಟು ಅನುಪಾತ ಹತ್ತು, ಇಪ್ಪತ್ತು ಅನುಪಾತ ಹನ್ನೆರಡು ಬಂತು. ಎರಡೂ ಸಂಖ್ಯೆಗಳ ಒಂದು ಡಿಫರೆಂಟ್ ಎಷ್ಟು ಬಂತು ನಮಗೆ? ಇಲ್ಲಿ ಎರಡು ಬಂತು. ಸೇಮ್ ಬಂತಿಲ್ಲ? ಸೇಮ್ ಬಂತು. ಈ ಎರಡೂ ಸಂಖ್ಯೆಗಳಲ್ಲಿ ಡಿಫರೆಂಟ್ ಎಷ್ಟು ಬಂತು? ಎರಡು ಬಂತು. ಅವ್ರು ಏನು ಕೇಳಿದ್ದಾರೆ? ಎಂಟು ಅನ್ನುವಂಥ ಸೇರ್ಸ್ಯಾರು. ಎಲ್ಲಿ ಸೇರಿಸಿದ್ದಾರೆ? ಈ ಎರಡು ಅನ್ನುವಂಥ ಒಂದು ವ್ಯತ್ಯಾಸದಲ್ಲಿ ನಮಗೆ ಎಂಟನ್ನು ಸೇರ್ಸ್ಯಾರು. ಎರಡಿದ್ದಾಗ ಎರಡು ಇದ್ದಾಗ ಎಂಟನ್ನು ಸೇರಿಸ್ಯಾರು. ಏನು? ಎರಡು ಭಾಗ ವ್ಯತ್ಯಾಸ ಇದ್ದಾಗ, ಎರಡು ವ್ಯತ್ಯಾಸ ಇದ್ದಾಗ ಎಂಟನ್ನು ಸೇರಿಸಿದ್ದಾರೆ. ಅದೇ ರೀತಿ ಅವರು ಏನು ಕೇಳಿದ್ದಾರೆ ಪ್ರಶ್ನೆ, ಎರಡೂ ಸಂಖ್ಯೆಗಳಲ್ಲಿ ಈ ಸಂಖ್ಯೆಯಲ್ಲಿ ಮತ್ತು ಈ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ಕೇಳ್ಯಾರ. ದೊಡ್ಡ ಸಂಖ್ಯೆ ಯಾವ್ದೈತಿ? ಹತ್ತು ದೊಡ್ಡದೈತಿ ಅನ್ನೋ ಹದಿನೆಂಟು ದೊಡ್ಡದೈತಿ? ಹದಿನೆಂಟು ದೊಡ್ಡದೈತಿ ನಮಗೆ. ಈ ಹದಿನೆಂಟಕ್ಕೆ ಎಷ್ಟಾಗುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡ್ರಿ ಏನಾಗುತ್ತೆ, ಎರಡು ನಾಲ್ಕಲೆ ಎಂಟು, ಹದಿನೆಂಟು ನಾಲ್ಕಲೆ ಎಷ್ಟು? ಎಂಟು ಮೂರಲೆ ಇಪ್ಪತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತೆರಡು, ಎಂಟು ನಾಲ್ಕಲೆ ಮೂವತ್ತೆರಡು, ನಾಲ್ಕು ಒಂದೇ ನಾಲ್ಕು, ಅದೊಂದು ಮೂರು, ಎಷ್ಟಾಯ್ತು? ಎಪ್ಪತ್ತೆರಡು ಆಯಿತು. ಆನ್ಸರ್ ಏನು ಬಂತು ನಮಗೆ? ಎಪ್ಪತ್ತೆರಡು. ಹದಿನೆಂಟು ನಾಲ್ಕಲೆ ಎಷ್ಟು? ಎಪ್ಪತ್ತೆರಡು. ಎಪ್ಪತ್ತೆರಡು ಅನ್ನೋದು ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗಿರುವಂಥದ್ದು. ನೋಡ್ರಿ ಸ್ನೇಹಿತರೆ, ನೆಕ್ಸ್ಟ್ ಒಂದು ಪ್ರಶ್ನೆ ಇದೆ. ಎರಡನೇ ಪ್ರಶ್ನೆ ನೋಡ್ರಿ, ಒಂದು ಸಂಖ್ಯೆಯನ್ನು ಎರಡು ಅನುಪಾತ ಮೂರರ ಒಂದು ಅನುಪಾತದಲ್ಲಿ ವಿಂಗಡಿಸಲಾಗಿದೆ. ಪ್ರತಿ ಒಂದು ಸಂಖ್ಯೆಗೆ ಆರನ್ನು ಸೇರಿಸಿದಾಗ ಅನುಪಾತವು ಹದಿನಾರು ಅನುಪಾತ ಇಪ್ಪತ್ತ್ಮೂರು ಆಗುತ್ತದೆ. ಹಾಗಾದರೆ ಆ ಎರಡೂ ಸಂಖ್ಯೆಗಳಲ್ಲಿ ಚಿಕ್ಕ ಸಂಖ್ಯೆ ಕೇಳ್ಯಾರು. ಇಲ್ಲಿ ದೊಡ್ಡ ಸಂಖ್ಯೆಯನ್ನು ಬಿಡಿಸಿನಿ, ಇಲ್ಲಿ ಚಿಕ್ಕ ಸಂಖ್ಯೆ ಇದೆ, ಪ್ರ ಸೇಮ್ ಆಗಿರುವಂಥದ್ದು. ಪ್ರಶ್ನೆಯನ್ನು ಬಿಡಿಸ್ರಿ ನೋಡೋಣ. ಮೂವತ್ತು ಸೆಕೆಂಡ್ ಟೈಮ್ ತಗೋರಿ. ನೋಡ್ರಲ್ಲಿ, ಈ ಅನುಪಾತಗಳನ್ನು ಬರೆದುಕೊಳ್ತೀರಿ. ಈ ಅನುಪಾತ ಎರಡು ಅನುಪಾತ ಮೂರು ಅಂತ ಬರೆದುಕೊಳ್ತೀರಿ. ನೆಕ್ಸ್ಟ್ ಏನಿದೆ, ಯಾವ ಅನುಪಾತ ಇದೆ? ಹದಿನಾರು ಅನುಪಾತ ಇಪ್ಪತ್ತ್ಮೂರನ್ನು ಬರೆದುಕೊಳ್ತೀರಿ. ಈ ಎರಡೂ ಸಂಖ್ಯೆಗಳಲ್ಲಿ ವ್ಯತ್ಯಾಸವನ್ನು ನೋಡ್ತೀರಿ. ಡಿಫರೆಂಟ್ ಎಷ್ಟಿದೆ ನೋಡ್ರಿ, ಇಲ್ಲಿ ಒಂದಿದೆ, ಇಲ್ಲಿ ಇಪ್ಪತ್ತ್ಮೂರರಾಗ ಹದಿನಾರು ಕಳೆದ್ರೆ ಎಷ್ಟು? ಈ ಸೈಡ್ ನಿಮಗೆ ಬರೆದುಕೊಳ್ಳೋದು. ಹದಿಮೂರರಲ್ಲಿ ಆರನ್ನು ಕಳೆದರೆ ಎಷ್ಟು? ಏಳು ಉಳಿಯುತ್ತೆ. ಇಲ್ಲಿ ಜೀರೋ ಅಂದರೆ ನಮಗೆ ಇಲ್ಲಿ ಏಳು ಬಂತು, ಇಲ್ಲಿ ಒಂದು ಬಂತು. ಇವುಗಳನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೋರಿ. ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಂಡಾಗ ನಿಮಗೆ ಈ ಎರಡೂ ಸಂಖ್ಯೆಗಳಲ್ಲಿ ಅನುಪಾತಗಳಲ್ಲಿ ವ್ಯತ್ಯಾಸ ಕರೆಕ್ಟಾಗಿ ಬರುತ್ತೆ. ಕ್ರಾಸ್ ಮಲ್ಟಿಪ್ಲೈ ಅಂದರೆ ಇಲ್ಲಿ ಏಳು ಅಂತ ಬರೆದುಕೊಡ್ರಿ, ಇಲ್ಲಿ ಒಂದು ಅಂತ ಬರೆದುಕೊಡ್ರಿ. ಎಂಟು ಏಳು ಎರಡಲೇ ಎಷ್ಟು? ಹದಿನಾಲ್ಕು ಅನುಪಾತ ಏಳು ಮೂರಲೇ ಇಪ್ಪತ್ತೊಂದಾಯಿತು. ಹದಿನಾರು ಒಂದಲೇ ಹದಿನಾರು ಅನುಪಾತ ಇಪ್ಪತ್ತ್ಮೂರು ಒಂದಲೇ ಇಪ್ಪತ್ತ್ಮೂರು ಆಗುತ್ತೆ. ಇಲ್ಲಿ ನೋಡ್ಬೋದು, ಈ ಎರಡೂ ಸಂಖ್ಯೆಗಳಲ್ಲಿ ವ್ಯತ್ಯಾಸವನ್ನು ನೋಡ್ಬೋದು. ಎರಡೂ ಸಂಖ್ಯೆಗಳಲ್ಲಿ ವ್ಯತ್ಯಾಸ ಎಷ್ಟಿದೆ? ಹದಿನಾಲ್ಕು ಮತ್ತು ಹದಿನಾರರ ನಡುವೆ ಎಷ್ಟು ವ್ಯತ್ಯಾಸ ಇದೆ? ಎರಡು ಇದೆ. ಇಲ್ಲಿಯೂ ಸಹಿತ ಎರಡು ಇದೆ. ಸೇಮ್ ಬಂತು ನಮಗೆ ವ್ಯತ್ಯಾಸ ಏನು ಬಂತು? ಸೇಮ್ ಬಂತು. ಸೇಮ್ ಬಂದಾಗ ಅಲ್ಲಿ ಅವ್ರು ಏನು ಕೇಳಿದ್ದಾರೆ, ಎಷ್ಟು ಸೇರಿಸಿದ್ದಾರೆ? ವ್ಯತ್ಯಾಸವಿದ್ದಾಗ ನಮಗೆ ಎರಡು ವ್ಯತ್ಯಾಸ ಐತೆ. ಈ ವ್ಯತ್ಯಾಸ ಇದ್ದಾಗ ನಮಗೆ ಆರನ್ನು ಸೇರಿಸ್ಯಾರ. ಎರಡು ವ್ಯತ್ಯಾಸ ಇದ್ದಾಗ ಆರನ್ನು ಸೇರಿಸ್ಯಾರು. ಅವರು ಚಿಕ್ಕ ಸಂಖ್ಯೆ ಕೇಳ್ಯಾರು. ಚಿಕ್ಕ ಸಂಖ್ಯೆ ಯಾವುದು? ಹದಿನಾಲ್ಕು ಆಗುತ್ತೆ.
ಇಪ್ಪತ್ತನ್ನೋದು ದೊಡ್ಡ ಇಪ್ಪತ್ತೊಂದು ಅನ್ನುವುದು ದೊಡ್ಡ ಸಂಖ್ಯೆ, ಹದಿನಾಲ್ಕು ಅನ್ನೋದು ಚಿಕ್ಕ ಸಂಖ್ಯೆ. ಇಲ್ಲಿ ಎರಡಿದ್ದಾಗ ನಮಗೆ ಆರನ್ನು ಸೇರಿಸ್ಯಾರು. ಎರಡು ವ್ಯತ್ಯಾಸ ಇದ್ದಾಗ, ಇಲ್ಲಿ ಎರಡು ಅನ್ನುವುದು ವ್ಯತ್ಯಾಸ ಐತಿ, ಎರಡು ಅನ್ನೋದು ವ್ಯತ್ಯಾಸ ಇದ್ದಾಗ ನಮಗೆ ಆರನ್ನು ಸೇರಿಸ್ಯಾರು. ಇನ್ನು ಚಿಕ್ಕ ಸಂಖ್ಯೆ ಇದ್ದಾಗ ಎಷ್ಟು ಆಗುತ್ತೆ ನೋಡ್ರಿ, ಎರಡು ಮೂರಲೆ ಆರು, ಹದಿನಾಲ್ಕು ಮೂರಲೆ ಎಷ್ಟು, ನಾಲ್ಕು ಮೂರಲೆ ಹನ್ನೆರಡು, ಒಂದು ಉಳಿಯುತ್ತೆ, ಮೂರು ಒಂದಲೇ ಮೂರು, ಇದೊಂದು ನಾಲ್ಕು, ಎಷ್ಟಾಯಿತು ಆನ್ಸರ್ ನಮಗೆ ನಲವತ್ತೆರಡು ಆನ್ಸರ್. ಆಪ್ಷನ್ಸ್ನಲ್ಲಿ ನೋಡ್ಬೋದು, ಆಪ್ಷನ್ಸ್ ನಮಗೆ ಎ ಕರೆಕ್ಟ್ ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನೋಡ್ಬೋದು ಮೂರನೇ ಒಂದು ಪ್ರಶ್ನೆ, ಐದು ಬಾಳೆಹಣ್ಣು ಮತ್ತು ನಾಲ್ಕು ಸೇಬು ಹಣ್ಣುಗಳ ಒಂದು ಬೆಲೆಯು ಮೂರು ಬಾಳೆಹಣ್ಣು ಮತ್ತು ಏಳು ಸೇಬು ಹಣ್ಣುಗಳಷ್ಟು ಆಗುತ್ತದೆ. ಒಂದು ಬಾಳೆಹಣ್ಣಿನ ವೆಚ್ಚಕ್ಕೂ ಮತ್ತು ಒಂದು ಸೇಬು ಹಣ್ಣಿನ ವೆಚ್ಚಕ್ಕೂ ಇರುವ ಒಂದು ಅನುಪಾತ ಅಂತ ಪ್ರಶ್ನೆ ಇದೆ. ಆಪ್ಷನ್ಸ್ ಅನ್ನು ನೋಡ್ಬೋದು. ಆಪ್ಷನ್ಸ್ ಏನಿದೆ, ಆಪ್ಷನ್ಸ್ ಎ ತ್ರೀ ಅನುಪಾತ ಟು, ಆಪ್ಷನ್ಸ್ ಬಿ ಫೋರ್ ಅನುಪಾತ ತ್ರೀ, ಆಪ್ಷನ್ ಸಿ ತ್ರೀ ಅನುಪಾತ ಫೋರ್, ಆಪ್ಷನ್ಸ್ ಡಿ ಒನ್ ಅನುಪಾತ ತ್ರೀ ಇದೆ. ನೋಡ್ಬೋದು, ಇಲ್ಲಿ ನಾವು ಬರೆದುಕೊಳ್ಳೋಣ. ಎಷ್ಟು ಬಾಳೆಹಣ್ಣುಗಳಿವೆ? ಐದು ಬಾಳೆಹಣ್ಣುಗಳು ಪ್ಲಸ್ ಎಷ್ಟು ಸೇಬು ಹಣ್ಣುಗಳಿವೆ? ನಾಲ್ಕು ಸೇಬುಗಳಿವೆ. ಅವ್ರೇನು ಕೇಳ್ಯಾರು? ಸಮ ಕೇಳ್ಯಾರು. ಸಮ ಅಂದರೆ ಮೂರು ಬಾಳೆಹಣ್ಣು ಮತ್ತು ಏಳು ಸೇಬು ಹಣ್ಣುಗಳು ಆಗುತ್ತದೆ. ಈಕ್ವಲ್ ಟು ಅಂದ್ರೆ ಇದು ಸಮ ಚಿಹ್ನೆ. ಮೂರು ಬಾಳೆಹಣ್ಣು ಪ್ಲಸ್ ಏಳು ಸೇಬು ಹಣ್ಣುಗಳಾಗುತ್ತವೆ. ಇನ್ನು ಬಾಳೆಹಣ್ಣುಗಳು ಒಂದು ಕಡೆ ಮಾಡ್ಕೋರಿ, ಸೇಬು ಹಣ್ಣುಗಳನ್ನು ಒಂದು ಕಡೆ ಮಾಡ್ಕೋರಿ. ಅವರು ಅನುಪಾತ ಕೇಳ್ಯಾರು. ಅನುಪಾತ ಕೇಳ್ಯಾರ ಅಂದ್ರೆ ಬಾಳೆಹಣ್ಣು ಎಷ್ಟಾಗುತ್ತೆ, ಸೇಬು ಹಣ್ಣುಗಳು ಎಷ್ಟಾಗುತ್ತವೆ ಅಂತ ಕೇಳ್ಯಾರು, ವೆಚ್ಚ ಕೇಳ್ಯಾರು. ನೋಡ್ಬೋದು ಇಲ್ಲಿ ಸ್ನೇಹಿತರೆ, ಈ ಬಾಳೆಹಣ್ಣು ಅನ್ನುವುದು ನಾವು ಈ ಕಡೆ ತೆಗೆದುಕೊಳ್ಳೋಣ, ಸೇಬು ಹಣ್ಣು ಅನ್ನೋದು ಈಚೆ ಕಡೆ ತೆಗೆದುಕೊಳ್ಳೋಣ. ಐದು ಬಾಳೆಹಣ್ಣುಗಳು ಈಚೆ ಕಡೆ, ಮೂರು ಬಾಳೆಹಣ್ಣುಗಳು ಈಚೆ ಕಡೆ ಅಂದ್ರೆ ಈಕ್ವಲ್ ಟು ಈಚೆ ಕಡೆ ಬರಬೇಕಾದ್ರೆ ಪ್ಲಸ್ ಇದ್ದಿದ್ದು ಈ ಕಡೆ ಬರಬೇಕಾದ್ರೆ ಮೈನಸ್ ಆಗುತ್ತೆ. ಮೈನಸ್ ಅಂದಾಗ ನಾವು ತ್ರೀ ಬಾಳೆಹಣ್ಣುಗಳು ಇಲ್ಲಿ ನೋಡ್ಬೋದು, ಏಳು ಸೇಬು ಹಣ್ಣುಗಳಿವೆ. ಈ ನಾಲ್ಕು ಒಂದು ಸೇಬು ಹಣ್ಣುಗಳು ಪ್ಲಸ್ ಇದ್ದಾಗ ಈ ಕಡೆ ಬರುವಾಗ ನಮಗೆ ಮೈನಸ್ ಆಗುತ್ತೆ. ನಾಲ್ಕು ಸೇಬು ಹಣ್ಣುಗಳನ್ನು ಬರ್ಕೊಳ್ತೀವಿ. ನೋಡ್ಬೋದು ಇಲ್ಲಿ ಐದರಲ್ಲಿ ಮೂರು ಕಳೆದರೆ ಎಷ್ಟು? ಎರಡು. ಎರಡು ಬಾಳೆಹಣ್ಣುಗಳು ಉಳಿಯುತ್ತವೆ. ನೆಕ್ಸ್ಟ್ ಏನು? ಏಳು, ಏಳರಲ್ಲಿ ಒಂದು ನಾಲ್ಕು ಕಳೆದರೆಷ್ಟು? ಮೂರು ಸೇಬು ಹಣ್ಣುಗಳು ಉಳಿಯುತ್ತವೆ. ನಮಗೆ ಅನುಪಾತ ಕೇಳ್ಯಾರ ಅವರು. ಅನುಪಾತ ಕೇಳಿದಾಗ ನಮಗೆ ನಾವು ಬಾಳೆಹಣ್ಣು ಅನುಪಾತ ಸೇಬು ಹಣ್ಣು ಅಂತ ಮಾಡ್ಕೊಳ್ತೀವಿ. ಬಾಳೆಹಣ್ಣುಗಳು ಎಷ್ಟಿವೆ? ಬಾಳೆ ಅಂದಾಗ ನಮಗೆ ಬಾಳೆಹಣ್ಣುಗಳ ಸಂಖ್ಯೆ ಇಲ್ಲಿದೆ, ಸೇಬು ಹಣ್ಣುಗಳ ಒಂದು ಸಂಖ್ಯೆ ಎಲ್ಲಿದೆ? ಇಲ್ಲಿದೆ. ಅಂದರೆ ವಿರುದ್ಧ ಈಕ್ವಲ್ ಟು ಅಂದರೆ ವಿರುದ್ಧ ಸಂಖ್ಯೆ. ಇಲ್ಲಿ ನೋಡ್ಬೋದು, ಬಾಳೆಹಣ್ಣುಗಳು ಮೂರು ಅನುಪಾತ ಸೇಬು ಹಣ್ಣುಗಳ ಸಂಖ್ಯೆ ಎಷ್ಟು? ಎರಡಿದೆ. ಆನ್ಸರ್ ಏನು ಬಂತು ನಮಗೆ? ಮೂರು ಅನುಪಾತ ಎರಡು ಬಂತು. ಇಲ್ಲಿ ಆಪ್ಷನ್ಸ್ನಲ್ಲಿ ನೋಡ್ಬೋದು, ಆಪ್ಷನ್ಸ್ ನಮಗೆ ಎ ಕರೆಕ್ಟ್ ಆಗಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ಇದೆ ನೋಡ್ರಿ, ಆರು ಬಾಳೆಹಣ್ಣುಗಳು ಮತ್ತು ಐದು ಸೇಬು ಹಣ್ಣುಗಳ ಒಂದು ಬೆಲೆಯು ಮೂರು ಬಾಳೆಹಣ್ಣು ಮತ್ತು ಎಂಟು ಸೇಬು ಹಣ್ಣುಗಳಷ್ಟು ಆಗುತ್ತದೆ. ಒಂದು ಬಾಳೆಹಣ್ಣಿನ ವೆಚ್ಚಕ್ಕೂ ಮತ್ತು ಒಂದು ಸೇಬು ಹಣ್ಣಿನ ವೆಚ್ಚಕ್ಕೂ ಇರುವ ಒಂದು ಅನುಪಾತ ಅಂತ ಕೇಳಿದ್ದಾರೆ. ನೋಡ್ರಿ, ಏನು ಬರ್ಕೊಳ್ತೀವಿ ನಾವು? ಆರು ಬಾಳೆಹಣ್ಣುಗಳು, ಎಷ್ಟು ಸೇಬು ಹಣ್ಣುಗಳಿವೆ? ಐದು ಸೇಬು ಹಣ್ಣುಗಳಿವೆ. ಐದು ಸೇಬು ಹಣ್ಣುಗಳಿವೆ. ಇಲ್ಲಿ ಮುಂದೆ ಮೂರು ಬಾಳೆಹಣ್ಣುಗಳು ಪ್ಲಸ್ ಎಂಟು ಸೇಬು ಹಣ್ಣುಗಳಿವೆ. ಈ ಸಂಖ್ಯೆಗಳನ್ನು ಬಾಳೆಹಣ್ಣುಗಳನ್ನು ಒಂದು ಕಡೆ ಮಾಡ್ಕೋರಿ, ಸೇಬು ಹಣ್ಣುಗಳನ್ನು ಒಂದು ಕಡೆ ಮಾಡ್ಕೋರಿ. ಆರು ಬಾಳೆಹಣ್ಣುಗಳು ಮೂರು ಬಾಳೆಹಣ್ಣುಗಳು ಈ ಕಡೆ ಬರುವಾಗ ಮೈನಸ್ ಆಗುತ್ತೆ, ಮೂರು ಬಾಳೆಹಣ್ಣಾಗುತ್ತೆ. Is equal to ಇಲ್ಲಿ ಎಂಟು ಬಂದು ಬಾಳೆಹಣ್ಣುಗಳು ಸೇಬು ಹಣ್ಣುಗಳು ಪ್ಲಸ್ ಇದ್ದಾಗ ಈ ಕಡೆ ಬರುವಾಗ ಏನಾಗುತ್ತೆ? ಮೈನಸ್ ಆಗುತ್ತೆ, ಐದು ಸೇಬು ಹಣ್ಣುಗಳಾಗುತ್ತವೆ. ನೋಡ್ಬೋದು ನಾವು ಇಲ್ಲಿ ಆರರಲ್ಲಿ ಮೂರು ಕಳೆದರೆ ಎಷ್ಟು? ಮೂರು, ಒಂದು ಬಾಳೆಹಣ್ಣು. ಎಂಟರಲ್ಲಿ ಐದು ಕಳೆದರೆ ಎಷ್ಟು? ಮೂರು ಸೇಬು ಹಣ್ಣು. ನೋಡ್ಬೋದು ಇಲ್ಲಿ ಬಾಳೆ ಅಂದಾಗ ಬಾಳೆ ಅನುಪಾತ ಸೇಬುವನ್ನು ಮಾಡ್ತೀವಿ. ಬಾಳೆಹಣ್ಣಿನ ಒಂದು ಸಂಖ್ಯೆ ಮೂರು, ಸೇಬು ಹಣ್ಣಿನ ಒಂದು ಸಂಖ್ಯೆ ಮೂರು. ಈ ಎರಡೂ ಅನುಪಾತ ಇದ್ದಾಗ ನಾವು ಕಡತ ಹೊಡಿತೀವಿ. ಮೂರು ಒಂದ್ಲೆ ಮೂರು ಒಂದ್ಲೆ, ಅನುಪಾತ ಏನು ಬಂತು? ಒಂದು ಅನುಪಾತ ಒಂದು ಬಂತು. ಆನ್ಸರ್ ಏನು ಬಂತು ನಮಗೆ? ಒಂದು ಅನುಪಾತ ಒಂದು. ನೀವು ಮೂರು ಅನುಪಾತ ಮೂರು ಅಂತಂದ ಇಲ್ಲಿ ಇದ್ರೆ ಬರೆದ್ರೆ ಮಾರ್ಕ್ಸು ತಪ್ಪಾಗುತ್ತೆ. ಇಲ್ಲಿ ಒಂದು ಅನುಪಾತ ಒಂದು ನೋಡ್ಬೇಕು, ಮುಂದೆ ಕಂಟಿನ್ಯೂ ಕಡ್ತಾ ಹೋಗ್ತಾವೆಲ್ಲ ನೋಡ್ಬೇಕು. ಅದನ್ನ ಮುಂದೆ ಕಡ್ತಾ ಹೋಯ್ತು, ಒಂದು ಅನುಪಾತ ಒಂದು ಬಂತು ನಮಗೆ. ಆನ್ಸರ್ ಯಾವ್ದಾಗುತ್ತೆ? ಆಪ್ಷನ್ಸ್ ಡಿ ಡಿ ಕರೆಕ್ಟ್ ಆಗಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆಯನ್ನು ನೋಡ್ರಿ. ಐದನೇ ಪ್ರಶ್ನೆ ಏನಿದೆ? ರೂಪಾಯಿ ಆರುನೂರ ಎಂಬತ್ತು ರೂಪಾಯಿಗಳನ್ನ ಎ, ಬಿ ಮತ್ತು ಸಿ ಇವರುಗಳ ನಡುವೆ ಬಿನು ಪಡೆಯುವುದರ ಒಂದು ಎ ಅನು by three two by three ರಷ್ಟನ್ನು ಏನು ಪಡೆಯುವಂತೆ, ಸಿನು ಪಡೆಯುವುದರಲ್ಲಿ ಒನ್ ಬೈ ಫೋರ್ ಅಷ್ಟನ್ನು ಬಿನು ಪಡೆಯುವಂತೆ ವಿಭಾಗ ಮಾಡಲಾಗಿದೆ. ಅವರ ಒಂದು ಪಾಲುಗಳನ್ನು ಕ್ರಮವಾಗಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಆರುನೂರ ಎಂಬತ್ತು ರೂಪಾಯಿಯನ್ನು ಕೊಟ್ಟಾರು. ಆರುನೂರ ಎಂಬತ್ತು ರೂಪಾಯಿಯನ್ನ ಯಾವ ರೀತಿ ಒಂದು ಪಾಲನ್ನು ಮಾಡಿಕೊಳ್ತಾರೆ ಅಂತ ಪ್ರಶ್ನೆ ಇದೆ. ಇಲ್ಲಿ ಆರುನೂರ ಎಂಬತ್ತು ರೂಪಾಯಿ ಏನೈತಲ್ಲ ಇದು, ಈ ಒಂದು ರೂಪಾಯಿ ಈ ಮೂರು ಮಂದಿಗೆ ಯಾರ್ಯಾರು ಎ ಮತ್ತು ಬಿ ಸಿಗೆ ಯಾವ ರೀತಿ ಪಾಲನ್ನು ಮಾಡಿಕೊಳ್ತಾರೋ ಅಂತ ಕೇಳಿದ್ದಾರೆ. ಕ್ರಮವಾಗಿ ಅಂದರೆ ಇಲ್ಲಿ ನಾವು ಈ ಸಂಖ್ಯೆಗಳನ್ನು ಆಧಾರವಾಗಿ ಇಟ್ಟುಕೊಂಡು ಪ್ರಶ್ನೆಯನ್ನು ಕಂಡುಹಿಡಿಬೇಕು. ನೀವು ಸಮವಾಗಿ ಅಂದರೆ ಈ ಮೂರು ಅಂದರೆ ಆರುನೂರ ಎಂಬತ್ತನ್ನು ಡಿವೈಡೆಡ್ ಬೈ ತ್ರೀ ಅಂತ ಮಾಡಲ್ಲ, ಇದು ಮಾಡಿದರೆ ತಪ್ಪಾಗುತ್ತೆ, ನಮಗೆ ಆನ್ಸರ್ ಬರಲ್ಲ. ಇಲ್ಲಿ ಪ್ರತಿಯೊಬ್ಬರದ್ದು ಕೇಳ್ಯಾರ ಅವರು, ಪ್ರತಿಯೊಬ್ಬರದ್ದು ಕೇಳಿದಾಗ ಸಹಿತ ನಾವು ಇಲ್ಲಿ ಮೂರು ಮಂದಿ ಬರ್ತೈತಿ, ಒಬ್ಬೊಬ್ಬರದಾಗಿ ಕಂಡು ಹಿಡಿತೀವಿ, ಆದರೆ ಆನ್ಸರ್ ಈ ರೀತಿ ಬರಲ್ಲ. ನೋಡ್ರಲ್ಲಿ, ಮೂರೆಡ್ಲೆ ಆರು, ಮೂರೆರಡಲೆ ಆರು ಇಪ್ಪತ್ತಾಯಿತು, ಮೂರಾರ್ಲೆ ಹದಿನೆಂಟಾಯಿತು, ಪಾಯಿಂಟ್ ಮ್ಯಾಗ ಬಂತು ಎರಡು ಎರಡು ನೂರ ಇಪ್ಪತ್ತಾರು ಬಂತು. ಇಲ್ಲಿ ಎರಡು ನೂರ ಇಪ್ಪತ್ತಾರು ಅನ್ನೋದು ಎಲ್ಲಿ ಇಲ್ಲ. ಈ ರೀತಿ ನಮ್ಗೆ ಕಂಡುಹಿಡಿಯೋಕ್ಕೆ ಬರೋದಿಲ್ಲ. ನಾವು ಮೊದಲೇ ಒಂದು ಕ್ಲಾಸ್ನಲ್ಲಿ ತಿಳಿಸೀನಿ ಯಾವ ರೀತಿ ಕೊಟ್ಟಿದ್ದಾರೆ ಅಂದರೆ ಅವರು ಎ ಅನುಪಾತ ಬಿ ಅನುಪಾತ ಸಿ ಅನುಪಾತ ಅಂತ ನೋಡ್ತಿದ್ದೇವೆ. ಇಲ್ಲಿ ಎ ಅನುಪಾತ ಬಿ ಎಷ್ಟು ಕೊಟ್ಟಿ ಕೊಡ್ತಿದ್ರು? ಎರಡು ಅನುಪಾತ ಮೂರು ಕೊಡ್ತಾ ಇದ್ರು. ಈ ರೀತಿ ಕೊಡ್ತಾರೋ ಇಲ್ಲ ಮೂರು ಅನುಪಾತ ಎರಡರ ಕೊಡ್ತಿರೋ. ಇನ್ನು ಸಿ ಬಿ ಮತ್ತು ಬಿ ಅನುಪಾತ ಸಿ ಎಷ್ಟು ಕೊಡ್ತಾ ಇದ್ರು? ಈಗ ಒನ್ ಬೈ ಫೋರ್ ಇದೆ, ಇಲ್ಲ ಫೋರ್ ಬೈ ಒನ್ ಇದೆ, ಈ ರೀತಿ ಆದ್ರೆ ಕೊಡ್ತಾ ಇದ್ರು. ಇಲ್ಲಿ ನಾವು ಅದೇ ರೀತಿ ಒಂದು ಮೆಥಡನ್ನು ಇಟ್ಟುಕೊಂಡು ಈ ಒಂದು ಪ್ರಶ್ನೆಗಳನ್ನು ಬಿಡಿಸ್ಕೋಬೇಕು. ನೋಡ್ರಲ್ಲಿ ನೋಡ್ರಲ್ಲಿ ಸ್ನೇಹಿತರೆ, ಎ ಅನುಪಾತ ಬಿ ಅನುಪಾತ ಸಿ ಅಂತ ಬರೆದುಕೊಳ್ತಾ ಇದ್ರಿ. ಇಲ್ಲಿ ನಮಗೆ ಎ ಅಂದಾಗ ನಾವು ಎರಡು ಅಂತ ಬರೆದುಕೊಳ್ತೀವಿ. ಅಂದರೆ ಮೊದಲು ನಾವು ಟೂ ಅಂತ ಇದ್ದಾಗ ಅಂದರೆ ಮೇಲ್ಗಡೆ ಇರುವಂಥ ಸಂಖ್ಯೆ ಯಾವುದು? ಎಗೆ, ತ್ರೀ ಅನ್ನುವುದು ಬಿಗೆ, ಇಲ್ಲಿ ಅನುಪಾತ ತ್ರೀ. ಇಲ್ಲಿ ಹಿಂದಿನ ಒಂದು ಸಂಖ್ಯೆ ಬರೆದುಕೊಳ್ಬೇಕು, ಸಿಗೆ ತ್ರೀ ಅಂತ ಬರೆದುಕೊಳ್ತೀವಿ. ಇಲ್ಲಿ ಸಿನು ಪಡೆಯುವಂತೆ ಸಿನು ಪಡೆಯುವಂತೆ ಎಷ್ಟಿದೆ? ನಾಲ್ಕಿದೆ. ಬಿನು ಪಡೆಯುವಂತೆ ಎಷ್ಟಿದೆ? ಒಂದಿದೆ. ಇಲ್ಲಿ ಹೇಗೆ ಏನು ಬರೆದುಕೊಳ್ಬೇಕು? ಮುಂದಿನ ಒಂದು ಸಂಖ್ಯೆಯನ್ನು ಬರೆದುಕೊಳ್ಬೇಕು. ಇನ್ನು ಇವುಗಳನ್ನು ಗುಣಾಕಾರ ಮಾಡ್ರಿ. ನಾಲ್ಕು ಮೂರಲೆ ಹನ್ನೆರಡು, ಮೂರೊಂದ್ಲೆ ಮೂರು, ಎರಡು ಒಂದ್ಲೆ ಎರಡು. ಈ ಯಾವ ಈ ಮೂರೂ ಸಂಖ್ಯೆಗಳಲ್ಲಿ ಕಡ್ತಾ ಹೋಗೈತೆ ನೋಡಬೇಕು. ಕಡ್ತಾ ಹೋಗ್ಲಿಕ್ಕೆಲ್ಲೋ ಅಷ್ಟೇ ಬಿಟ್ಬಿಡೋದು. ಈ ಅಷ್ಟೂ ಸಂಖ್ಯೆಗಳನ್ನು ಕೂಡಿಸ್ಕೊಂಡಾಗ ನಮಗೆ ಏನು ಸಿಗತ್ತೆ? ಈ ಆರುನೂರ ಎಂಬತ್ತರ ಸಿಗುತ್ತೆ ನೋಡ್ಲಿ. ಅಷ್ಟೂ ಸಂಖ್ಯೆಗಳನ್ನು ಕೂಡಿಸ್ಕೋರಿ. ಟೋಟಲ್ ಆಗಿ ಕೊಟ್ಟಾರ ಅವ್ರು ಇಲ್ಲಿ ಆನ್ಸರ್ ಏನು ರೂಪಾಯಿಯನ್ನ. ಹನ್ನೆರಡು ಪ್ಲಸ್ ಐದು ಎಷ್ಟಾಗುತ್ತೆ? ಹದಿನೇಳು ಆಯಿತು. ಹದಿನೇಳಕ್ಕೆ ನಮಗೆ ಆರುನೂರ ಎಂಬತ್ತಾದರೆ ಅವ್ರೇನು ಕೇಳಿದ್ದಾರೆ? ಪ್ರತಿಯೊಬ್ಬರದ್ದು ಕೇಳ್ಯಾರು. ಪ್ರತಿಯೊಬ್ಬರದನ್ನು ಕಂಡುಹಿಡಿಯೋಣ. ಇದು ಎದು, ಇದು ಬಿ, ಇದು ಸಿ, ಅಂದರೆ ಕ್ರಮವಾಗಿರುವಂಥದ್ದು. ಹದಿನೇಳು ಇಂಟು ಎಷ್ಟು ಮಾಡಿದಾಗ ಆರುನೂರ ಎಂಬತ್ತು ಬರುತ್ತೆ ನೋಡ್ರಿ. ಹದಿನೇಳು ಮೂರಲೇ ಎಷ್ಟು? ಹದಿನೇಳು ನಾಲ್ಕಲೇ ಎಷ್ಟು ರೀ? ಹದಿನೇಳು ನಾಲ್ಕಲೇ ಅರವತ್ತೆಂಟಾಗುತ್ತೆ. ಇದು ಜೀರೋ ಇಂಟು ನಲ್ವತ್ತು ಮಾಡ್ಕೋರಿ. ಎರಡು ಇಂಟು ನಲ್ವತ್ತು ಮಾಡಿದಾಗ ಎಂಬತ್ತಾಯಿತು. ಇಲ್ಲಿ ಎಂಬತ್ತೆಲ್ಲಿ ಬಂದಿದೆ ನೋಡ್ರಿ, ಮೊದಲು ಎಂಬತ್ತೆಲ್ಲಿ ಬಂದಿದೆ ಸಿ ಅಲ್ಲಿ. ನೆಕ್ಸ್ಟು ಇಲ್ಲಿ ಯಾವ ಸಂಖ್ಯೆಯಲ್ಲಿ ನಮಗೆ ಎ ಎಂಬತ್ತು ಬಂದಿಲ್ಲ, ಅದಕ್ಕೆ ಆನ್ಸರ್ ಏನಾಗುತ್ತೆ ನಮಗೆ ಸಿ ಆಗುತ್ತೆ. ಇಲ್ಲಿ ಮುಂದಿನ ಒಂದು ಸಂಖ್ಯೆಗಳನ್ನು ಸಹಿತ ನಿಮಗೆ ಗೊತ್ತಾಗಲಿ ಅಂತ ಬಿಡಿಸ್ತೀನಿ ನೋಡ್ರಲ್ಲಿ. ಬಿಗೆ ಎಷ್ಟು? ನಲವತ್ತು ಇಂಟು ಮಾಡ್ರಿ, ನಾಲ್ಕು ಮೂರಲೆ ಹನ್ನೆರಡು, ಒಂದೂರ ಇಪ್ಪತ್ತು ಬಂತು. ಒಂದೂರ ಇಪ್ಪತ್ತು ಬಂದಿದೆ, ಹಾಂ ಕರೆಕ್ಟ್ ಆಗಿದೆ. ಅದೇ ರೀತಿ ನಲವತ್ತೆಂಟು ಮಾಡ್ರಿ, ಹನ್ನೆರಡು ನಾಲ್ಕಲೇ ಎಷ್ಟು? ನಲವತ್ತೆಂಟಾಗುತ್ತೆ. ನಾಲ್ಕುನೂರ ಎಂಬತ್ತಾಯಿತು. ನಾಲ್ಕುನೂರ ಎಂಬತ್ತು ಸಹಿತ ಕರೆಕ್ಟ್ ಆಗಿರುವಂಥದ್ದು. ಆನ್ಸರ್ ಏನು ಬಂತು ನಮಗೆ? ಎಂಬತ್ತು, ಒಂದೂರ ಇಪ್ಪತ್ತು, ಒನ್ ನಾಲ್ಕುನೂರ ಎಂಬತ್ತು ಬರುತ್ತೆ. ಈ ರೀತಿ ನಾವು ಒಂದು ಅನುಪಾತ ಮತ್ತು ಸಮಾನುಪಾತದಲ್ಲಿ ನೋಡ್ತೀವಿ ಲೆಕ್ಕಗಳನ್ನು. ಇನ್ನು ಇದೇ ರೀತಿ ಒಂದು ಪ್ರಶ್ನೆಯನ್ನು ನೋಡೋಣ. ಇದು ಆರನೇ ಪ್ರಶ್ನೆ. ಈ ಆರನೇ ಪ್ರಶ್ನೆ ನೋಡ್ರಿ, ಎಂಟುನೂರು ರೂಪಾಯಿಗಳನ್ನು ಎ ಬಿ ಸಿಗಳು ಇವುಗಳ ನಡುವೆ ಬಿ ನಡುವೆ ಪಡೆಯುವುದರ ಒಂದು ಒನ್ ಡಿವೈಡೆಡ್ ಬೈ ತ್ರೀ ರಷ್ಟನ್ನು ಏನು ಪಡೆಯುವಂತೆ ಸಿನು ಪಡೆಯುವುದರ ಒಂದು ಒನ್ ಡಿವೈಡೆಡ್ ಬೈ ಟೂ ರಷ್ಟನ್ನು ಬಿನು ಪಡೆಯುವಂತೆ ವಿಭಾಗ ಮಾಡಲಾಗಿದೆ. ಅವರ ಒಂದು ಪಾಲುಗಳನ್ನು ಕೇಳಿದ್ದಾರೆ. ನೋಡ್ರಲ್ಲಿ, ಹಿಂದಿನ ಸ್ಲೈಡಲ್ಲಿ ತಿಳಿಸೀನಿ. ಏನಿದೆ, ಅನುಪಾತಗಳನ್ನು ನಾವು ಮೂರು ಮಂದಿ ಯಾರ್ಯಾರ್ದು ಎ ಅನುಪಾತ ಬಿ ಅನುಪಾತ ಸಿ ಅಂತ ಬರ್ಕೊಳ್ತೀವಿ. ಎಷ್ಟು ಪಾಲ ಹಚ್ಚಬೇಕು ನಾವು? ಎಂಟುನೂರು ರೂಪಾಯಿ ಪಾಲ ಹಚ್ಚಬೇಕು ಈ ಮೂರು ಮಂದಿಗೆ. ಎಂಟುನೂರು ರೂಪಾಯಿ ಪಾಲ ಹಚ್ಚಬೇಕಾದ್ರೆ ನಾವು ಯಾವ ರೀತಿ ಭಾಗ ಮಾಡ್ಕೋಬೇಕು? ಎ ಅನುಪಾತ ಬಿ ಅಂತ ಮಾಡ್ತೀವಿ. ಎ ಅನುಪಾತ ಬಿ ಇದ್ದಾಗ ನಾವು ಏನು ಮಾಡ್ತೀವಿ? ಒನ್ ಡಿವೈಡೆಡ್ ಒನ್ ಅನುಪಾತ ಮೂರು ಅಂತ ಬರ್ಕೊಳ್ತೀವಿ. ಅದೇ ರೀತಿ ಸಿ ಅನು ಬಿ ಮತ್ತು ಸಿಗಳ ಒಂದು ಅನುಪಾತ ಎಷ್ಟು ಬರ್ಕೊಳ್ತೀವಿ? ಒನ್ ಅನುಪಾತ ಟೂ ಅಂತ ಬರೆದುಕೊಳ್ತೀರಿ. ಅದೇ ರೀತಿ ಇಲ್ಲಿ ನೋಡ್ಬೋದು, ಎಗೆ ಎಷ್ಟಿದೆ? ಒನ್ ಇದೆ. ಬಿಗೆ ಎಷ್ಟಿದೆ? ತ್ರೀ ಇದೆ. ಇಲ್ಲಿ ಮುಂದಿನ ಸಂಖ್ಯೆ ಏನು ಬರೆದುಕೊಳ್ಬೇಕು ನಾವು? ಹಿಂದಿನ ಸಂಖ್ಯೆಯನ್ನು ಬರೆದುಕೊಳ್ಬೇಕು, ತ್ರೀ ಅಂತ. ನೆಕ್ಸ್ಟ್ ಏನು ಬಿ ಸಿ ಅನ್ನು ನೋಡ್ಬೋದು. ಬಿ ಸಿ ಬಿ ಎಷ್ಟಿದೆ? ಒಂದಿದೆ. ಸಿ ಇದು ಎಷ್ಟಿದೆ? ಟೂ ಇದೆ. ಇಲ್ಲಿ ನಮಗೆ ಏನೇ ಹೇಗೆ ಯಾವ ಸಂಖ್ಯೆಯನ್ನು ಬರೆದುಕೊಳ್ಬೇಕು? ಮುಂದಿನ ಸಂಖ್ಯೆ ಬರೆದುಕೊಳ್ಬೇಕು. ಮುಂದಿನ ಒಂದು ಸಂಖ್ಯೆ ಬರೆದುಕೊಂಡಿವಿ. ಈ ಗುಣ ಗುಣಾಕಾರ ಮಾಡ್ಕೋರಿ ಇವನ್ನ, ಈ ಸಂಖ್ಯೆಗಳನ್ನು. ಮೂರು ಎರಡಲೇ ಆರು, ಮೂರು ಒಂದಲೇ ಮೂರು, ಒಂದು ಒಂದಲೇ ಒಂದು. ಈ ಯಾವ ಸಂಖ್ಯೆಗಳಲ್ಲಿ ಒಂದೇ ಸಂಖ್ಯೆಯಲ್ಲಿ ಮಗ್ಗಿಯಲ್ಲಿ ಹೋಗುವುದಿಲ್ಲ. ಅದಕ್ಕೆ ನಾವು ಈ ಅಷ್ಟೂ ಸಂಖ್ಯೆಗಳನ್ನು ಕೂಡಿಸ್ಕೋರಿ. ಕೂಡಿಸ್ಕೊಂಡಾಗ ಎಷ್ಟಾಗೈತೆ ನೋಡ್ರಿ, ಆರು ಪ್ಲಸ್ ನಾಲ್ಕು ಎಷ್ಟು? ಹತ್ತಾಯಿತು. ಹತ್ತು ಇದ್ದಾಗ ನಮಗೆ ಟೋಟಲ್ ಎಷ್ಟು ಕೊಟ್ಟಾರೆ ಅವರು? ಟೋಟಲ್ ಎಷ್ಟಾಯಿತು? ಹತ್ತಾಯಿತು. ಹತ್ತಿದ್ದಾಗ ನಮಗೆ ಎಂಟುನೂರು ರೂಪಾಯಿ ಇದೆ. ಹತ್ತಿದ್ದಾಗ ಎಷ್ಟೈತೆ? ಎಂಟುನೂರು ರೂಪಾಯಿ ಐತಿ. ಪ್ರತಿಯೊಬ್ಬನ ಪಾಲು ಕೇಳ್ಯಾರ ಅವರು. ಒಂದು ಭಾಗ ಕೇಳಬೇಕು, ಮೂರು ಭಾಗ ಪಾಲು ಮಾಡಬೇಕು, ಆರು ಭಾಗ ಪಾಲು ಮಾಡಬೇಕು. ಈ ರೀತಿ ನಾವು ಭಾಗ ಪಾಲು ಮಾಡೋಣ. ಈ ಜೀರೋ ಈ ಜೀರೋ ಹೋಯ್ತು. ಒಂದು ಎಂಬತ್ತಲೇ ಎಂಬತ್ತು, ಒಂದು ಎಂಬತ್ತಲೇ ಎಷ್ಟು? ಎಂಬತ್ತು. ಇದು ಸಹಿತ ಎಂಬತ್ತು ಬರುತ್ತೆ. ಒಂದು ಎಂಬತ್ತಲೇ ಎಷ್ಟು? ಎಂಟು ಮೂರಲೇ ಇಪ್ಪತ್ನಾಲ್ಕು, ನಾಲ್ಕುನೂರ ಎಂಬತ್ತಾಯಿತು. ಇಂಟು ಎಂಬತ್ತನ್ನು ಮಾಡಿದಾಗ ಎಂಟು ಐದಲೇ ನಲವತ್ತು, ಎಂಟಾರಲೇ ನಲವತ್ತೆಂಟಾಯಿತು, ನಾಲ್ಕುನೂರ ಎಂಬತ್ತು. ಟೋಟಲ್ ಆಗಿ ನಮಗೆ ಇಲ್ಲಿ ನೋಡ್ಬೋದು ಎಂಬತ್ತು, ಎರಡು ನೂರ ನಲವತ್ತು, ನಾಲ್ಕುನೂರ ಎಂಬತ್ತು ಬರುತ್ತೆ. ಎ ಪಾಲೆಷ್ಟು? ಎಂಬತ್ತು. ಬಿ ಪಾಲೆಷ್ಟು? ಎರಡು ನೂರ ನಲವತ್ತು. ಸಿ ಪಾಲೆಷ್ಟು? ನಾಲ್ಕುನೂರ ಎಂಬತ್ತಾಗುತ್ತೆ. ಆಪ್ಷನ್ಸ್ನಲ್ಲಿ ನೋಡ್ಬೋದು, ಎಂಬತ್ತು, ಒಂದೂರ ಇಪ್ ಎಂಬತ್ತು, ಎರಡು ನೂರ ನಲವತ್ತು, ನಾಲ್ಕುನೂರ ಎಂಬತ್ತು. ಆಪ್ಷನ್ಸ್ ನಮಗೆ ಸಿ ಕರೆಕ್ಟ್ ಆಗಿರುವಂಥದ್ದು. ಈ ರೀತಿ ಪ್ರಶ್ನೆಗಳು ಇರುತ್ತವೆ. ಸ್ವಲ್ಪ ದಿನನಿತ್ಯ ಪ್ರಾಕ್ಟೀಸ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೂ ಸಹಿತ ಶೇರ್ ಮಾಡಿರಿ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ.
ಏಳನೇ ಪ್ರಶ್ನೆಯನ್ನು ನೋಡ್ರಿ. ಒಬ್ಬ ವ್ಯಕ್ತಿಯ ಹತ್ತಿರ ಒಂದು ರೂಪಾಯಿ ಒಂದು ರೂಪಾಯಿ ನೋಟಾಗಿರ್ಬೋದು, ಐದು ರೂಪಾಯಿ ನೋಟುಗಳನ್ನು ನೋಡ್ತೀವಿ, ಒಂದು ಇಪ್ಪತ್ತು ರೂಪಾಯಿ ನೋಟುಗಳನ್ನು ಈ ಮೊತ್ತವಾಗಿ ರೂಪಾಯಿ ಎಷ್ಟೇ ಇದೆ? ಮುನ್ನೂರ ಹನ್ನೆರಡು ರೂಪಾಯಿ ಇದೆ. ಪ್ರತಿಯೊಂದು ಪಂಗಡದ ನೋಟುಗಳ ಒಂದು ಸಂಖ್ಯೆ ಸಮವಾಗಿವೆ. ಅವನ ಬಳಿ ಇರುವ ಒಂದು ಒಟ್ಟು ನೋಟುಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಒಬ್ಬ ವ್ಯಕ್ತಿ ಹತ್ತಿರ ಒಂದು ರೂಪಾಯಿ ನೋಟುನೂ ಐತಿ, ಐದು ರೂಪಾಯಿ ನೋಟುನೂ ಐತಿ, ಇಪ್ಪತ್ತು ರೂಪಾಯಿ ನೋಟುನೂ ಐತಿ, ಇಪ್ಪತ್ತು ರೂಪಾಯಿ ನೋಟುನೂ ಐತಿ. ಟೋಟಲ್ ಆಗಿ ಅವನ ಹತ್ರ ರೊಕ್ಕ ಎಷ್ಟೈತಿ? ಮುನ್ನೂರ ಹನ್ನೆರಡು ರೂಪಾಯಿ ಐತಿ. ಈ ಮುನ್ನೂರ ಹನ್ನೆರಡು ರೂಪಾಯಿ ಆಗಬೇಕಾದ್ರೆ ಎಷ್ಟು ನೋಟುಗಳನ್ನು ಸೇರಿಸಿದಾಗ ನಮಗೆ ಮುನ್ನೂರ ಹನ್ನೆರಡು ರೂಪಾಯಿ ಆಕೈತೆ ಅಂತಂದು ಪ್ರಶ್ನೆ ಕೇಳ್ಯಾರ ಅವ್ರು. ಇಲ್ಲಿ ಎಷ್ಟಿದೆ ಅವನಂತಾರ? ಮುನ್ನೂರ ಹನ್ನೆರಡು ರೂಪಾಯಿ ಇದೆ. ಟೋಟಲ್ ಆಗಿ ಒಂದು ರೂಪಾಯಿನೂ ಐತಿ, ಐದು ರೂಪಾಯಿನೂ ಐತಿ, ಇಪ್ಪತ್ತು ರೂಪಾಯಿನೂ ಐತಿ. ನಮಗೆ ಟೋಟಲ್ ಆಗಿ ಈ ಎಷ್ಟು ನೋಟುಗಳ ಸಂಖ್ಯೆಯನ್ನು ಕಂಡುಹಿಡಿಬೇಕು. ನಾವು ಆಪ್ಷನ್ಸ್ ಅಲ್ಲಿ ನೋಡಬಹುದು. ಆಪ್ಷನ್ಸ್ ನಮಗೆ ಎ ಮೂವತ್ತಾರು, ಬಿ ಇಪ್ಪತ್ತೆಂಟು, ಸಿ ಇಪ್ಪತ್ನಾಲ್ಕು ಇದೆ, ಡಿ ಮೂವತ್ತೆರಡು ಇದೆ. ಇಲ್ಲಿ ಯಾವ ರೀತಿ ಬಿಡಿಸ್ಬೇಕಂದ್ರೆ ನೋಡ್ರಲ್ಲಿ, ಈ ಟೋಟಲ್ ಆಗಿ ಎಷ್ಟು ಒಂದು ಅಮೌಂಟ್ ಆಕೈತಿ ನೋಡ್ರಿ. ಇದು ಒಂದು ರೂಪಾಯಿ, ಐದು ರೂಪಾಯಿ ಒಂದು ನೋಟ್ ಇದೆ, ಇಪ್ಪತ್ತು ರೂಪಾಯಿ ನೋಟ್ ಇದೆ. ಟೋಟಲ್ ಆಗಿ one plus five plus twenty ಮಾಡ್ರಿ, ಎಷ್ಟಾಗುತ್ತೆ ನಮಗೆ? ಟ್ವೆಂಟಿ ಸಿಕ್ಸ್ ಆಯಿತು. ಟ್ವೆಂಟಿ ಸಿಕ್ಸ್ ಅಂದಾಗೆ ನಮಗೆ ಇಪ್ಪತ್ತಾರಕ್ಕೆ ಮುನ್ನೂರ ಹನ್ನೆರಡು ರೂಪಾಯಿ ಆಗಿದೆ. ಎಷ್ಟು? ಇಪ್ಪತ್ತಾರು ರೂಪಾಯಿ ಇದ್ದಾಗ ಮುನ್ನೂರ ಹನ್ನೆರಡು ರೂಪಾಯಿ ಆಗಿದೆ. ಇಲ್ಲಿ ನಮಗೆ ಎಷ್ಟು ಸಂಖ್ಯೆಗಳಿವೆ? ಇಲ್ಲಿ ಮೂರು ಸಂಖ್ಯೆಗಳನ್ನು ನೋಡ್ಬೋದು. ಒಂದು ಸಂಖ್ಯೆ, ಎರಡು ಸಂಖ್ಯೆ, ಇದು ಮೂರು ಸಂಖ್ಯೆ. ಮೂರು ಸಂಖ್ಯೆ ಇದ್ದಾಗ ನಮಗೆ ಎಷ್ಟಾಗುತ್ತೆ ಅಂತ ನೋಡ್ರಿ, ನೋಡ್ಬೋದು ಇಲ್ಲಿ ಸ್ನೇಹಿತರೆ. ಇಪ್ಪತ್ತಾರು ಹನ್ನೆರಡಲೆ ಮುನ್ನೂರ ಹನ್ನೆರಡು ಆಯಿತು. ಮೂರು ಹನ್ನೆರಡಲೆ ಹನ್ನೆರಡು ಮೂರಲೆ ಎಷ್ಟು? ಮೂವತ್ತಾರು ಆಗುತ್ತೆ. ಆನ್ಸರ್ ಏನು ಬಂತು ನಮಗೆ? ಮೂವತ್ತಾರು ಬಂತು. ಆಪ್ಷನ್ಸ್ ಇದೆ ನೋಡ್ಬೋದು. ಆಪ್ಷನ್ಸ್ ನಮಗೆ ಎ ಕರೆಕ್ಟ್ ಆಗಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ ಇಲ್ಲಿ. ಒಬ್ಬ ವ್ಯಕ್ತಿ ಎರಡು ರೂಪಾಯಿನೂ ಐತಿ, ಐದು ರೂಪಾಯಿನೂ ಐತಿ, ಹತ್ತು ರೂಪಾಯಿನೂ ಐತಿ. ಮುಖಬೆಲೆಯ ಒಂದು ನೋಟುಗಳಂತೆ ಒಟ್ಟು ಅವನ ಹತ್ತಿರ ಮೊತ್ತ ಎಷ್ಟೈತಿ? ಒಂದೂರ ಹತ್ತೊಂಬತ್ತು ರೂಪಾಯಿ ಐತಿ. ಪ್ರತಿ ಒಂದು ಮುಖಬೆಲೆಯ ನೋಟುಗಳ ಒಂದು ಸಂಖ್ಯೆಯು ಸಮಾನವಾಗಿರುತ್ತದೆ. ಆತನ ಬಳಿ ಇರುವ ಒಂದು ನೋಟುಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ನಾವು ಏನು ಹೇಳಿದೆ? ಇಲ್ಲಿ ಎರಡು ರೂಪಾಯಿನೂ ನೋಡ್ತೀವಿ, ಐದು ರೂಪಾಯಿನೂ ಐತಿ, ಹತ್ತು ರೂಪಾಯಿನೂ ಐತಿ ಒಬ್ಬ ವ್ಯಕ್ತಿ ಹತ್ರ. ಎಷ್ಟು? ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಇದೆ. ಆತನಿಗೆ ಟೋಟಲ್ ಆಗಿ ಅವನ ಹತ್ತಿರ ಎಷ್ಟೈತಿ ಅಮೌಂಟ? ಒಂದೂರ ಹತ್ತೊಂಬತ್ತು ರೂಪಾಯಿ ಐತಿ. ಒಂದೂರ ಹತ್ತೊಂಬತ್ತು ಅಂದಾಗ ನಮಗೆ ಈ ಅಷ್ಟು ಸಂಖ್ಯೆಗಳನ್ನ ಕೂಡಿಸ್ಕೊಳ್ತೀರಿ. ಎಷ್ಟು ರೂಪಾಯಿ ಆಕೈತಿ ಅಂತಂದ, ಎಷ್ಟು ರೂಪಾಯಿ ಹಾಕಿದಾಗ ನಾವು ಇಂಟು ಮಾಡಿದಾಗ ಒಂದೂರ ಹತ್ತೊಂಬತ್ತು ರೂಪಾಯಿ ಆಕೈತಿ ಅಂತಂದು ನೋಡ್ತೀರಿ. ಇಲ್ಲಿ ನೋಡ್ಬೋದು, ಎರಡು ಪ್ಲಸ್ ಏಳು ಆಯ್ತು, ಏಳು ಪ್ಲಸ್ ಹದಿನೇಳು ಆಯ್ತು. ಹದಿನೇಳಕ್ಕೆ ನಮಗೆ ಒಂದೂರ ಹತ್ತೊಂಬತ್ತು ರೂಪಾಯಿ ಆದ್ರೆ, ಹದಿನೇಳಕ್ಕೆ ಎಷ್ಟು? ಒಂದೂರ ಹತ್ತೊಂಬತ್ತು ರೂಪಾಯಿ ಆದ್ರೆ ಅವ್ರು ಏನು ಕೇಳಿದ್ದಾರೆ? ಈ ಮೂರು ಸಂಖ್ಯೆಗಳನ್ನು ನೋಡ್ಬೋದು ನಾವು. ಈ ಮೂರು ಸಂಖ್ಯೆಗಳಿಗೆ ಎಷ್ಟು ಒಂದು ರೊಕ್ಕವನ್ನು ಹಾಕಿದಾಗ, ಅಂದರೆ ಎಷ್ಟು ರೂಪಾಯಿಯನ್ನು ಹಾಕಿದಾಗ ನಮಗೆ ಒಂದು ನೋಟುಗಳು ಸಿಗುತ್ತವೆ ಅಂತ ಕೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಹದಿನೇಳು ಎಷ್ಟಲೇ ಒಂದೂರ ಹತ್ತೊಂಬತ್ತಾಗುತ್ತೆ. ಇಲ್ಲಿ ನೋಡ್ಬೋದು, ಹದಿನೇಳು ಇಂಟು ಹದಿನೇಳು ಏಳೇ ಎಷ್ಟು ರೀ? ಏಳು ಏಳೇ ನಲವತ್ತೊಂಬತ್ತು, ಏಳು ಅಂದರೆ ಏಳು, ಏಳು ಪ್ಲಸ್ ಇದೊಂದು ನಾಲ್ಕು ಎಷ್ಟು? ಹನ್ನೊಂದು ಆಯಿತು. ಅಂದರೆ ಹದಿನೇಳು ಒಂಬತ್ತಲೇ ಒಂದೂರ ಹತ್ತೊಂಬತ್ತು, ಒಂಬತ್ತು ಮೂರಲೇ ಎಷ್ಟು? ಇಪ್ಪತ್ತೇಳು. ಆನ್ಸರ್ ಏನು ಬಂತು ನಮಗೆ? ಇಪ್ಪತ್ತೇಳು ಬಂತು. ಸಾರಿ, ಇಲ್ಲಿ ಏಳು ಆಗ್ಬೇಕಾಯಿತು. ಹದಿನೇಳು ಏಳೇ ಒಂದೂರ ಹತ್ತೊಂಬತ್ತು, ಏಳು ಮೂರಲೇ ಎಷ್ಟು? ಇಪ್ಪತ್ತೊಂದು ಆಗುತ್ತೆ. ಆನ್ಸರ್ ನೋಡ್ಬೋದು, ಇಪ್ಪತ್ತೊಂದು ಎಲ್ಲಿ ಬರುತ್ತೆ? ಆಪ್ಷನ್ಸ್ ನಮಗೆ ಡಿ ಕರೆಕ್ಟ್ ಆಗಿರುವಂಥದ್ದು. ಏಳು ಮೂರಲೇ ಇಪ್ಪತ್ತೊಂದು ಆಯಿತು. ಆನ್ಸರ್ ನಮಗೆ ಇಪ್ಪತ್ತೊಂದು. ಈ ರೀತಿ ಪ್ರಶ್ನೆಗಳಿರುತ್ತವೆ ಅನುಪಾತ ಮತ್ತು ಸಮಾನುಪಾತದಲ್ಲಿ. ಇನ್ನು ಮುಂದಿನ ಒಂದು ಅಧ್ಯಾಯವನ್ನ ನೆಕ್ಸ್ಟ್ ನೋಡೋಣ. Thank you.